ಮನುಷ್ಯ ಯಾಕೆ ಬೆಳೆಯಲ್ಲ ಅಂದರೆ ಮೂಲವಾದ ಕಾರಣ ಅವನು ಭಯ, ಹೆದರಿಕೆ, ಇದು ಎರಡರಲ್ಲೇ ಸತ್ತೋಗ್ತಾನೆ. ಸಾವು ಒಂದು ದಿವಸ ಎಲ್ರಿಗೂ ಬಂದೇ ಬರ್ತದೆ, ಬಟ್ ಸಾವು ಬರೋಕ್ಕಿಂತ ಮುಂಚೆ ಅವನೇ ಭಯ ಹೆದರಿಕೆಲ್ಲೇ ಸತ್ತೋಗ್ಬಿಡ್ತಾನೆ. ಇವರೆಲ್ಲ ಎಂಥ ಪುಕ್ಕಳರು ಅಂದರೆ ಕೆಲವರು ಬರೀ ಹೆದರಿಕೆ, ಭಯ, ಇದು ಎರಡೇ ಅವ್ರಿಗೆ ದೆವ್ವಭೂತಗಳಿದ್ದಂಗೆ. ನಿಜವಾಗ್ಲೂ ದೆವ್ವಭೂತಗಳಿಲ್ಲ, ಭಯನೇ ದೆವ್ವ, ಹೆದರಿಕೆನೇ ಭೂತ. ಸೊ ಈ ಭೂತಕ್ಕೆ ನಾನು ಹೇಳೋ ಕತೆಗಳು ನಿಮಗೆ ಸಂಪೂರ್ಣವಾಗಿ ಮನುಷ್ಯನ ಮನಸ್ಥಿತಿ, ಪರಿಸ್ಥಿತಿಗಳು ಹೇಗಿದೆ ಅನ್ನೋದನ್ನು ತಿಳಿಸುತ್ತೆ. ಎರಡು ಗೂಬೆಗಳು ಬಂದು ಕುತ್ಕೊಂಡಿದೆ. ಆ ಗೂಬೆ ಏನು ಮಾಡ್ತಾ ಇದೆ, ಒಂದು ಗೂಬೆ ಕಾಲಲ್ಲಿ ಹಾವಿದೆ, ಹಿಡ್ಕೊಂಬಿಟ್ಟೈತೆ ಗೂಬೆ. ಇನ್ನೊಂದು ಗೂಬೆ ಕಾಲಲ್ಲಿ ಇಲಿ ಇದೆ, ಆ ಇಲಿ ಹಿಡ್ಕೊಂಬಿಟ್ಟೈತೆ. ಎರಡು ಗೂಬೆಗಳು ಒಂದು ಮರದ ಮೇಲೆ, ಕೊಟ್ರೆ ಮೇಲೆ ಕೂತೈತೆ, ಒಂದು ಕೊಂಬೆ ಮೇಲೆ ಕುಂತ್ಕೊಂಡು ಅವೇನೋ ಮಾತಾಡ್ತಾವೆ, ನೋಡು ನಾನು ಹಿಂಗೆ ಹಿಡ್ಕೊಂಬಂದೆ, ಹಿಂಗೆ ಹಿಡ್ಕೊಂಬಂದೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವು ಸತ್ತೋಗ್ಬಿಡ್ತವೆ, ತಿನ್ಬಿಡ್ತದೆ ಅದನ್ನು. ಆದರೆ ಹಾವೇನು ಮಾಡುತ್ತೆ, ಹಿಂಗೆ ತಿರ್ಕೊಂಡು ನೋಡ್ಬಿಡ್ತು, ಇಲಿ ನೋಡ್ಬಿಡ್ತು, ಜೊಲ್ ಸೋರಿಸ್ತಾ ಇತ್ತು. ಅಬ್ಬಾ ಒಳ್ಳೆ ಊಟ ಸಿಕ್ತು ನೋಡು, ಜೊಲ್ಸೋರ್, ಅಯ್ಯೋ ನನ್ನ ಮಗನೇ, ನೀನೇ ಸಾವು ಅಂಚಲ್ಲಲ್ಲೋ, ಇನ್ನೊಂದು ಕೆಲವೇ ಕ್ಷಣಗಳು ಸತ್ತೋಗ್ಬಿಡ್ತೀಯ. ಇಲಿ ನೋಡ್ಬಿಟ್ಟ ಬಾ ಸೂಪರ್ ಒಳ್ಳೆ ಊಟ ಸಿಕ್ತು ಅಂತ ಅಂತ ಇತ್ತು. ಇಲಿ ನೋಡ್ಬಿಟ್ಟು ಅದನ್ನ ಹಾವು ನೋಡ್ಬಿಟ್ಟು ಭಯ ಬೀಳ್ತಾ ಇದೆ, ಅಯ್ಯೋ ನನ್ನ ಮಗ ಇನ್ನು ಕೆಲವೇ ಕ್ಷಣದಲ್ಲಿ ಸತ್ತೋಗ್ಬಿಡ್ತದೆ, ಸತ್ತೋಗ್ಬಿಡ್ತೀರ, ಅದು ಒಂದು ನುಂಗ್ಬಿಡ್ತದೆ, ಒಂದು ನುಂಗಿಗೆ, ಮುದ್ದೆ ನುಂಗ್ದಂಗೆ. ಆಲ್ರೆಡಿ ಸಾವು ನಿಮ್ಮ ಹತ್ರ ಬಂದು ನಿಮ್ಮ ತಲೆ ಮೇಲೆ ಅದಕ್ಕಂಬಿಟ್ಟೈತೆ, ಆದರೂ ಭಯ ಬೀಳ್ತಾವ್ರೆ. ಮೊದಲೇ ಆ ಗೂಬೆ ಇಲಿನ ಹಿಡ್ಕೊಂಬಂದಿದ ತಕ್ಷಣನೇ ಅದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ಬೇಕಾಯ್ತು. ಸ್ಥೂಲವಾಗಿ ಸತ್ತಿಲ್ಲ, ಬಟ್ ಸೂಕ್ಷ್ಮವಾಗಿ ಸತ್ತೋಗ್ಬಿಟ್ಟೈತೆ, ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಸತ್ತೋಗ್ಬಿಟ್ಟೈತೆ. ಈಗ ಇಲ್ಲಿ ಬಂದ್ಬಿಟ್ಟು ಹಾವನ್ನು ನೋಡಿ ಮತ್ತೊಮ್ಮೆ ಎದುರ್ಕೊಳ್ತಾ ಇದೆ. ಇದಕ್ಕೆ ಏನು ಹೇಳ್ತೀರಾ? ಈ ಪರಿಸ್ಥಿತಿಗೆ ಏನು? ಮನುಷ್ಯನ ಪರಿಸ್ಥಿತಿ ಹಂಗೆ.